Hi hello guys, welcome back to our channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಬಂದು ನಮ್ಮ 8ನೇ ವರ್ಷದ ವಿವಾಹ ವಾರ್ಷಿಕೋತ್ಸವ. ಸೊ ಎಷ್ಟು ಬೇಗ 8 ಇಯರ್ಸ್ ಆಗೋಯ್ತು ಅನ್ನೋದೇ ಗೊತ್ತಿಲ್ಲ. ಈಗೀಗ ಲಾಸ್ಟ್ ಇಯರ್ ಮದುವೆ ಆದಂಗಿದೆ, ಅಷ್ಟು ಒಂಥರ ಹಿಂದಿಂದೆಲ್ಲ ಮೆಮೊರಿ ಎಲ್ಲ ರೀಕಾಲ್ ಮಾಡ್ದಂಗಿದೆ. ಆ್ಯಂಡ್ ಫಸ್ಟ್ ಟೈಮ್ ನಮ್ಮ ಜಶ್ವಿ ನಮ್ಮಿಬ್ಬರಿಗೂ ಹ್ಯಾಪಿ ಆ್ಯನಿವರ್ಸರಿ ಅಂತ ವಿಶ್ ಮಾಡಿದ್ಲು, ಅದಂತೂ ಫುಲ್ ಖುಷಿ ಆಯಿತು. ಸೊ ಇದ್ರ ಪ್ರಯುಕ್ತ ನಾವು ಒಂದಷ್ಟು ಪ್ಲ್ಯಾನ್ಸ್ನ ಮಾಡ್ಕೊಂಡಿದ್ವಿ, ಲೈಕ್ ವಯನಾಡ್ ಆ್ಯಂಡ್ ಊಟಿ. ಸೊ ಆ ಥರ ಎಲ್ಲ ಪ್ಲ್ಯಾನ್ಸ್ ಮಾಡ್ಕೊಂಡಿದ್ವಿ. ಬಟ್ ಆ ಪ್ಲ್ಯಾನ್ಸ್ ಎಲ್ಲ ಸಡನ್ ಫ್ಲಾಪ್ ಆಗೋಯ್ತು. ಯಾಕೆ ಅಂತಂದರೆ ಟೈಮ್ ಅಡ್ಜಸ್ಟ್ ಆಗಲಿಲ್ಲ ನಮಗೆ. ಆ್ಯಂಡ್ ಒನ್ ಡೇ ಸಾಕಾಗೋದು ಇಲ್ಲ, ಮೀನ್ಸ್ ಅಲ್ಲಿಗೆಲ್ಲ ಹೋಗಿ ಬರಲಿಕ್ಕೆ. ಹಾಗಾಗಿ ನಾವು ಸಡನ್ ಪ್ಲ್ಯಾನ್ನ ಮೀನ್ಸ್ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಸರಿ, ಅಟ್ಲೀಸ್ಟ್ ಎಲ್ಲರೂ ಹೋಗೋಣ ಅಂತ ಅಂದ್ಕೊಂಡು ಇವಾಗ ಜಸ್ಟ್ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಲಾಸ್ಟ್ ಇಯರು ನನಗೆ ಸರ್ಪ್ರೈಸಾಗಿ ಕರ್ಕೊಂಡು ಹೋಗಿದ್ರು ದುಬಾರೆಗೆ. ಸೊ ಈ ಇಯರು ಏನೂ ಇಲ್ಲ, ಮೈಸೂರಿಗೆ ಹೊರಟಿದ್ದೀವಿ. ಆ್ಯಂಡ್ ಇನ್ನೊಂದು ಡಿಸಪಾಯಿಂಟ್ಮೆಂಟ್ ಏನಂತ ಹೇಳಿದ್ರೆ, ಲಾಸ್ಟ್ ಇಯರ್ ನಾನು 3 ಜನನೂ ಕೂಡ ಸೇಮ್ ಇರಲಿ ಅಂತ ವೈಟ್ ಕಲರ್ ಕಾಸ್ಟ್ಯೂಮ್ನ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಈ ಬಾರಿನೂ ಕೂಡ ಅಷ್ಟೇ, ನಾನು ಒಂದು ಕಲರ್ನ ಮ್ಯಾಚ್ ಮಾಡಿಕೊಂಡು ಆರ್ಡರ್ ಮಾಡಿದೆ. ಅನ್ಫಾರ್ಚುನೇಟ್ಲಿ ಆ ಆರ್ಡರ್ಸ್ ನಮಗೆ ಬರಲೇ ಇಲ್ಲ. ಮಾಡಿ ಆಲ್ರೆಡಿ 8 ದಿನ ಆಗೋಯ್ತು, ಬರಲೇ ಇಲ್ಲ. ಸೊ ಇನ್ನೇನು ಮಾಡೋದು, ಇರೋದು ಹೊಸದೇ ಮ್ಯಾನೇಜ್ ಮಾಡೋಣ ಅಂತ ಅಂದ್ಕೊಂಡು ಮ್ಯಾನೇಜ್ ಮಾಡಿದೆ. ಬಟ್ ನಾನು ಸುದಿಗೆ ಮಾತ್ರ ಶಾಪಿಂದನೇ ಬೈ ಮಾಡಿದೆ. ಅದೊಂದು ಒಂದು ಗುಡ್ ಅಂತ ಹೇಳ್ಬೋದು. ಇನ್ನು ನಂದು ಜಶ್ವಿದು ಇನ್ನೇನು ಕೂಡ ಬಂದಿಲ್ಲ, ಎಲ್ಲ ನಾಳೆ ಬರುತ್ತೆ ಅಥವಾ ಇವತ್ತು ಮಧ್ಯಾಹ್ನ ಬರುತ್ತಂತೆ. ಏನು ಮಾಡೋಕ್ಕಾಗಲ್ಲ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಬೇಕಲ್ವಾ. ಸೊ ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ, ನಮ್ಮ ಆ್ಯನಿವರ್ಸರಿ ಹೇಗೆ ಸೆಲೆಬ್ರೇಷನ್ ಮಾಡ್ತೀವಿ ಅಂತ. ಆ್ಯನಿವರ್ಸರಿ ನಮ್ದಾಗಿದ್ರು ಕೂಡ ಎಂಜಾಯ್ ಮಾಡ್ತಾ ಇರೋದಂತ ನಮ್ಮ ಜಶ್ವಿ. ನನ್ನ ಬರ್ಡೇ ಅನ್ನೋದು. ಆ್ಯಂಡ್ ತುಂಬ ಪೊಸೆಸಿವ್ನೆಸ್ ಕೂಡ ಬಂದಿದೆ ಅವಳಿಗೆ. ನಾನೇನಾರು ಒಂದು ಹೊಸ ಔಟ್ಫಿಟ್ ಹಾಕ್ಕೊಂಡ್ರೆ ನನಗೆ ಎಲ್ಲಿ ಅನ್ನೋದು, ನಾನೊಂದು ಬ್ಯಾಗ್ ಇಟ್ಕೊಂಡ್ರೆ ನನ್ನ ಬ್ಯಾಗ್ ಕೊಡಿ ಅನ್ನೋದು, ನಾನು ಏನೇ ಒಂದು ರೆಡಿ ಮಾಡಿಕೊಂಡು ಏನೇ ಒಂದು ಹಾಕ್ಕೊಂಡ್ರು ಕೂಡ ನನಗೂ ಕೊಡಿ, ನಂದೆಲ್ಲಿ. ಸೊ ಈ ಥರ ಇದೆ. ಆ್ಯಂಡ್ ಇವತ್ತು ಒಂದಷ್ಟು ಸರ್ಪ್ರೈಸಸ್ ಕೂಡ ಪ್ಲ್ಯಾನ್ ಮಾಡಿದ್ದೀನಿ, ನೋಡೋಣ ಅದು ಹೆಂಗೆ ಸಕ್ಸಸ್ಫುಲ್ ಆಗುತ್ತಾ ಇಲ್ವಾ ಅಂತ. ಸೊ ನಮ್ಮ ಜೊತೆನೇ ಇರ್ತೀರಲ್ಲ ನೋಡಿ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ನಂದು ಮತ್ತು ಜಶ್ವಿದ ಔಟ್ಫಿಟ್ ನಿಮಗೆ ಆಮೇಲೆ ಶೋ ಮಾಡ್ತೀನಿ. ಆ್ಯಂಡ್ ಜಶ್ವಿ ನೋಡಿ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ. ಮಂಗು ವಾಗ್ಲೇ ಕೋಪ ಬಂದ್ಬಿಡ್ತು ಅವಳಿಗೆ, ಅವಳನ್ನ ಬಿಟ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ. ಅಲ್ಲಿ ನೋಡಿ, ಅಲ್ಲಿ ಸರಿ, ಆಮೇಲೆ ಅವಳು ಸರಿ ಆಗ್ತಾಳೆ, ಆಮೇಲೆ ಶೋ ಮಾಡ್ತೀನಿ. ಇನ್ನೂ ಹೇರ್ ಸೆಟ್ ಮಾಡ್ಕೊಂಡಿಲ್ಲ ನಾನು, ಜಸ್ಟ್ ಹಾಗೆ ಕ್ಲಚ್ ಹಾಕಿದ್ದೀನಿ. ಆಮೇಲೆ ಸೆಟ್ ಮಾಡಬೇಕು. ಆಗಲೇ ಟೈಮ್ ಬಂದು 1 o'clock ಆಗಿದೆ. ಖುಷಿಗೋ ಇನ್ನೂ ಟಿಫನ್ ಕೂಡ ಆಗಿಲ್ಲ ನಂದು. ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ. ಜಶ್ವಿನ್ ಶೋ ಮಾಡ್ತೀನಿ. ಜಶ್ವಿ ಹತ್ರ ಸುದಿ, ಅವಳ ಲಿಪ್ಸ್ಟಿಕ್ಕು ಅವಳ I shadow ಎಲ್ಲ ಹೊಂಟೋಗುತ್ತೆ. ಏನು ಮಾಡೋದು ಇವಾಗ?
ಆಡಲ್ಲ ಅವಳು.
ಹಂಗೆಲ್ಲ ಇದು ಮರೆ ಮಾಡ್ಕೊಂಡ್ರೆ ಲಿಪ್ಸ್ಟಿಕ್ ಹೊಂಟೋಗ್ಬಿಡುತ್ತಲ್ಲ. ನಾನು ಆ ಕಲರ್ ತಂದೇ ಇಲ್ವಲ್ಲ. ನೋಡಿದ್ಲು, ಯಾವ್ದೇ ಕಾರಣಕ್ಕೂ ಅವಳು ಬೇಜಾರ್ ಮಾಡ್ಕೊಂಡ್ಲು ಅನ್ಸುತ್ತೆ. ಏನಕ್ಕೆ ಮಗ್ನ ಬೇಜಾರ್ ಮಾಡ್ಕೊಂಡಿದ್ ನೀವು? ಆತ ಹೇಳ್ತಾ ಇಲ್ಲ. ಇತ್ತೀಚೆಗೆ ಹೆಂಗ್ ಕಲ್ತ್ಬಿಟ್ಟಿದ್ದಾಳೆ ಅಂದ್ರೆ, ಹೋಗೋದು ರೂಮ್ ಬಾಗ್ಲನ್ನ ಹಾಕೊಳ್ಳೋದು, ಒಳಗಡೆ ಇರೋದು, ಅಥವಾ ಸುಮ್ಮನೆ ಸ್ಟ್ಯಾಚು ಹಂಗ್ ನಿಂತ್ಕೊಬಿಡೋದು. ಆ ರೀತಿ ಫುಲ್ಲು ಅವಳು ಒಂಥರ ಕೋಪಿಸ್ಕೊಳ್ಳೋದಾಗ್ಲಿ ಮುನಿಸ್ಕೊಳ್ಳೋದಾಗ್ಲಿ ಇತ್ತೀಚೆಗೆ ಜಾಸ್ತಿ ಮಾಡ್ತಾ ಇದ್ದಾಳೆ. ಮಕ್ಕಳೇ ಎಷ್ಟು ಅಂತ ಅನ್ಕೋಬೇಕು ಅನ್ಸುತ್ತೆ ಒಂದೊಂದ್ಸರಿ, ಬಟ್ ಒಂದೊಂದ್ಸರಿ ಚೆನ್ನಾಗಿ ಹೊಡಿಬೇಕು ಅನ್ಸುತ್ತೆ. ಬಟ್ ಏನ್ ಮಾಡೋದು, ಮುದ್ದು ಅಲ್ವಾ, ಏನು ಮಾಡೋಕ್ಕಾಗಲ್ಲ. ಆಮೇಲೆ ಅವಳೇ ರೂಟಿಗೆ ಬರ್ತಾಳೆ. ನಾನು ಹೇಳ್ದೆ ಅಲ್ವಾ ತುಂಬ ಪೊಸೆಸಿವ್ ಅಂತ ಅವಳಿಗೆ. ಅದಕ್ಕೆ ಅವಳಿಗೆ ಈಗ ನಾನು ಮಾತಾಡಿದ್ನಲ್ಲ, ಅದರಲ್ಲಿ ಯಾವುದೋ ಒಂದು ಪಾಯಿಂಟ್ ಮೇ ಬಿ ಹರ್ಟ್ ಆಗಿರ್ಬೇಕು ಅವಳಿಗೆ. ಅದಕ್ಕೆ ಅವಳು ಹಂಗೆ ಮುನ್ಸ್ಕೊಂಡು ಕೂತವಳೆ, ಕೂದಲು ಬಿಟ್ಕೊಂಡು. ಗೈಸ್, ಅವಳು ಏನಾದರೂ ಇವಾಗ ಮಾತಾಡ್ಲಿಲ್ಲ ಅಂತ ಅಂದ್ರೆ ಅವಳನ್ನ ಅಲ್ಲೇ ಬಿಟ್ಬಿಟ್ಟು ಬರೋ ಪ್ಲಾನ್ ಇದೆ, ನೋಡೋಣ. ಚಿನ್ನಿ ಓಯ್, ಕೇಸರಿ ಭಾತ್ ಮಾಡಿದ್ದೆ ಇವತ್ತಿನ ಸ್ವೀಟ್ ಮಾಡ್ಬೇಕಲ್ಲ, ಹಂಗಾಗಿ ಚೆನ್ನಾಗಿ ತಿಂದವಳೆ. ಅವಳ ಫೇವ್ರೇಟ್ ಅದು, ಅದಕ್ಕೆ ಮಲ್ಕೊಬಿಟ್ಟವಳೆ ಕುನ್ಸ್ಕೊಂಡು. ಜಶ್ವಿ ಬಟ್ ಅವಳದು ಮಿಕ್ಸ್ ಮ್ಯಾಚ್ ಡ್ರೆಸ್ಸು. ನಾನು ಇದಕ್ಕೆ ಯಾವುದೋ ಶಾರ್ಟ್ಸ್ ಹಾಕೋಣ ಅನ್ಕೊಂಡೆ, ಸಿಗ್ಲೇ ಇಲ್ಲ. ಸೇಮ್ ಸೇಮ್ ಆಯಿತು, ಚೆನ್ನಾಗಿ ಕಾಣಿಸ್ತೈತೆ ಅವಳಿಗಂತೂ. ಅಂಡ್ ಅವಳು ಹೇರ್ ಸ್ಟೈಲ್ ನೋಡಿ, ಇವತ್ತು 3 3 ಕ್ಲಿಪ್ಸ್ ಹಾಕೊಂಡಿದ್ದಾಳೆ. ಅವಳಿಗೆ ಚೆರೀಸ್ ಮಾಡ್ಬೇಕಲ್ಲ ಅದಕ್ಕೆ. ಇಲ್ಲಿ ಇಲ್ಲಿ ಎಷ್ಟು ಚೆನ್ನಾಗೈತೆ ಅಲ್ವಾ? ಏನು ಹೇಳಿದ್ರು ತಿರುಗ್ತಾನೆ ಇಲ್ಲ, ಅದು ಯಾವಾಗ ಟರ್ನ್ ಆಗ್ತಾಳೋ ಗೊತ್ತಿಲ್ಲ. ಅಂಡ್ ಏನು ಗೊತ್ತಾ ಗೈಸ್, ನಮ್ಮ ಜಶ್ವಿನ ನಾವು ಅಮೇರಿಕಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವಳು ಅಮೇರಿಕಕ್ಕೆ ಹೋಗ್ಬೇಕಂತೆ, ಅದು ಫ್ಲೈಟಲ್ಲೇ ಹೋಗ್ಬೇಕಂತೆ. ಅಲ್ಲಿ ಏರ್ ಹೋಸ್ಟರ್ಸು ಅವರೆಲ್ಲ ಇರ್ತಾರಲ್ಲ, ಅವ್ರನ್ನೆಲ್ಲ ನೋಡ್ಬೇಕಂತೆ ಅವಳು, ಅಲ್ವಾ ಮಗಳು? ಅಮೇರಿಕದಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಸು ಮತ್ತೆ ಮಾಲ್ಸ್ ಎಲ್ಲ ಇರುತ್ತಲ್ಲ, ಅಲ್ಲಿಗೆ ಹೋಗ್ಬೇಕಂತೆ ಅವಳು, ಆಟ ಆಡ್ಬೇಕಂತೆ. ಬೈಕಲ್ಲಿ ಕಾರಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳಿ ಅವಳು ಫ್ಲೈಟಲ್ಲಿ ಹೋಗೋದ ಅಂತ ಹೇಳಿದಾಳೆ. ಇವಾಗ ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ ಅಲ್ವಾ, ಮೈಸೂರಿಗೆ ಹೋಗ್ಬಿಟ್ಟು ಅದಾದ್ಮೇಲೆ ಗಾಡಿನ ನನ್ನ ತಮ್ಮಂಗೆ ಕೊಟ್ಬಿಟ್ಟು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀವಿ, ಡಿಕ್ಕಿಲಿದೆ ಅದೆಲ್ಲ. ಬಟ್ಟೆ ಎಲ್ಲ ತಕೊಂಡು ನಾವು ಹಂಗೆ ಫ್ಲೈಟ್ ಹತ್ತೀವಿ ಅಮೇರಿಕಕ್ಕೆ. ಅವಳೇನಾದ್ರು ಈಗ ಮಾತಾಡ್ಲಿಲ್ಲ ಅಂದ್ರೆ ಅವಳನ್ನ ಯತಿ ಜೊತೆ ವಾಪಸ್ ಕಳ್ಸೋದೆ. ಇವಾಗ 3 ಹೇಳ್ಸ್ತೀನಿ, ಅಷ್ಟ್ರಲ್ಲಿ ತಿರುಗ್ಬೇಕು ಅವಳು. 1 2 3. ಸರಿ ಅಲ್ಲೂ ಅವಳ ಅಮೇರಿಕ ಕರ್ಕೊಂಡು ಹೋಗ್ತೀನಿ. ಏ, ನಿಮ್ಮ I shadow ತೋರಿಸಿ, I ಶೇಡೋನ. Close your eyes. Lipstick. Guys, ಅವಳದು ಏನ್ ವಿಶೇಷತೆ ಗೊತ್ತಾ? ಇವತ್ತು ಎಲ್ಲ ಪಿಂಕ್ ಪಿಂಕ್. ತೋರಿಸಿ ಮಗಳು, ಪಿಂಕ್ ವಾಚು. ಮತ್ತೆ ಹೆಂಗ್ ಮಲ್ಕೊಂಡು ಅವಳದು ಫೇಸ್ನ ಝೂಮ್ ಇಡು. Pink watch, pink dress. So finally ಸಮಾಧಾನ ಆದ್ಲು. ಸೊ ಬನ್ನಿ next.
Hi friends, welcome to channel. ಎಲ್ಲರೂ ಚೆನ್ನಾಗಿದ್ದಾರೆ. ನನ್ನ ಬ್ಯಾಗ್ ನೋಡಿ ಮಿಂಚ್ ಮಿಂಚ್.
ಇವತ್ತು ಏನ್ ಸ್ಪೆಷಲ್ ಅವ ಮಮ್ಮಿ ಪಪ್ಪದು?
ಕನ್ನಡ.
ಕರೆದರೆ ಅಂತೆ. ಅಲ್ಲ ಮಗ್ಳೇ, ವಿಶ್ ಮಾಡಿದ್ರಲ್ಲ, ಏನಂತ ವಿಶ್ ಮಾಡಿದ್ರಿ? ಹ್ಯಾಪಿ
ಹ್ಯಾಪಿ ಆನಿವರ್ಸರಿ.
ಎಷ್ಟು ಖುಷಿ ಅಲ್ವಾ ಮಕ್ಳ ಬಾಯಲ್ಲಿ ತಂದೆ ತಾಯಿ ಈ ತರ ವಿಶಸ್ನ ಕೇಳೋದು? ನನಗಂತೂ ತುಂಬಾ ಖುಷಿ. ಸ್ವಲ್ಪ ಬ್ಯಾಗ್ ತೋರಿಸ್ತಾಳಂತ ನೋಡಿ. ನೋಡಿ, ತೋರ್ಸಿ. ಹ್ಞೂ, ನಾನು ಇಟ್ಕೋತೀನಿ, ತೋರಿಸಿ. ಎತ್ತಿ ಮೇಲೆ. ನಾನು ನನ್ನ ಬ್ಯಾಗ್ನ ತಗೊಂಡೆ, ನನಗೆ ಇರ್ಲಿ ಅಂತ ಫುಲ್ ಅಳ್ತಾವಳೆ ಅವ್ರ ಪಪ್ಪ ಜೊತೆ. ನಂಗೇನು ಕೊಡ್ಸಿಲ್ಲ ನೀವು, ಏನು ಕೊಡ್ಸಿಲ್ಲ, ಒಂದು ಬ್ಯಾಗು ಕೊಡ್ಸಿಲ್ಲ, ಎಲ್ಲ ಮಮ್ಮಿ ಕೊಡ್ಸಿದ್ದೀರಾ ಅಂತ. ಇದನ್ನ ಆ್ಯಕ್ಚುಲಿ ಅವಳ ನೇಮ್ ಹೇಳಿ ತಗೊಂಡಿದ್ಕೆ ಅದು ಅವಳ್ದು, ನಂದು ನಂದು ಅಂತ ಹೇಳ್ತಾ ಇದ್ದಾಳೆ ಅಲ್ವಾ ಮಗಳೇ? ಈಗ ಅವಳ ಡ್ರೆಸ್ಗೆ ಮ್ಯಾಚಿಂಗ್ ನೋಡಿ. ಇಷ್ಟ ಆಯ್ತು.
ಕೆ.ಆರ್. ನಗರಕ್ಕೆ ರೀಚ್ ಆಗಿ ಅಲ್ಲಿ ಎಲ್ಲರನ್ನೂ ಕರ್ಕೊಂಡು ನಾವು ಮೈಸೂರು ಕಡೆ ಹೊರಟ್ವಿ. ಅದಕ್ಕೂ ಮುಂಚೆ ಸುದಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ತುಂಬ ಆಸೆಯಿಂದ ನಾನು ಕೇಕ್ ತರಿಸ್ಕೊಂಡಿದ್ದೆ. ಹೆಂಗಾದ್ರೂ ಮಾಡಿ ಅವ್ರಿಗೆ ಸರ್ಪ್ರೈಸ್ ಕೊಡೋಣ, ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ಅಂದ್ಕೊಂಡೆ. ಬಟ್ ರಿಯಾಕ್ಷನ್ ಎಲ್ಲ ಅದು ಫ್ಲಾಪ್ ಆಯಿತು. ಸುದಿ ಇಲ್ಲಿ ಕೇಕ್ ಏನೋ ಒಂದು ಫೋಟೋ ತೊಗೊಬೇಕು, ನಿಲ್ಲಿಸಿ ಅಂತ ಹೇಳಿದೆ. ಸರಿ ಅಂತ ಅಂದ್ಬಿಟ್ಟು ನಿಲ್ಲಿಸಿದ್ರು. ನಿಲ್ಲಿಸಿ ಕೇಕ್ ತಂದರೆ, "ಓ, ಇದಾ?" ಅಂತಂದರು. ಅಂದರೆ ಅವ್ರಿಗೆ ಸರ್ಪ್ರೈಸ್ ಆಗಲಿ ಅದೇನು ಅಷ್ಟು ಇಷ್ಟ ಆಗಲ್ಲ, ನಾರ್ಮಲಾಗಿ ಅವರು ರಿಯಾಕ್ಟ್ ಮಾಡಿದ್ರು. ನಾನು ಕೂಡ ಕೇಕ್ನ ತುಂಬ ಸರ್ಪ್ರೈಸಾಗಿ ತರಿಸಿದೆ. ಇದೆಲ್ಲ ಯಾವ ಗ್ಯಾಪಲ್ಲಿ ತರಿಸಿದೆ ಅಂತೆಲ್ಲ ಕೇಳಿದ್ರು. ನಾನಂತ ಹೇಳಿದೆ, ಇಲ್ಲ, ಯತಿ ಕೈಲೇ ತರಿಸಿದೆ, ನಾನು ಬರೋಕ್ಕೂ ಮುಂಚೆ ಯತಿಗೆ ಹೇಳ್ಬಿಟ್ಟಿದ್ದೆ ತರಲಿಕ್ಕೆ ಅಂತ. ಸೊ ಆ್ಯಂಡ್ ಇಲ್ಲಿ ರೇಗಿಸ್ತವ್ರೆ, ಹೋಗ್ಲಿ ಎಲ್ಲ ತಂದಿದ್ದೆಲ್ಲ, ಮ್ಯಾಚ್ ಬಾಕ್ಸ್ ತಂದಿದ್ಯಾ ಅಂತ. ಇಲ್ಲಪ್ಪ, ಎಲ್ಲ ತಂದಿದ್ದೀನಿ ಅಂತ ಹೇಳಿದೆ. ಸರಿ ಅಂದ್ಬಿಟ್ಟು ಅಂಟ್ಸೋಣ ಅಂತ ಹೋದರೆ ಅಲ್ಲಿ ಗಾಳಿಗೆ ಅಂಟುತ್ತಾನೆ ಇರಲಿಲ್ಲ. ನಾನು ಇದನ್ನೆಲ್ಲ ಹೆಂಗೆ ಪ್ಲ್ಯಾನ್ ಮಾಡಿದ್ದೆ ಅಂದರೆ, ಯತಿಗೆ ಹೇಳ್ಬಿಟ್ಟಿದ್ದೆ, ತಗೊಂಬಾರೋ ಕೇಕ್ನ, ಅಂದರೆ ಜಶ್ವಿಗೂ ಮತ್ತು ಸುದಿಗೂ ಗೊತ್ತಾಗಬಾರ್ದು, ಹಾಗೆ ಕಾರಲ್ಲಿ ಇಡು ಅಂತ ಹೇಳಿ. ಆ್ಯಂಡ್ ಇವಾಗ ಬರ್ತಾಯಿದ್ದಲ್ಲ ಬಾಕ್ಸ್, ಚಿಕ್ಕ ಬಾಕ್ಸಲ್ಲಿ ಕೇಕು, ಅದನ್ನು ಹೇಳಿದೆ. ಅದು ಹಾಫ್ ಆನ್ ಅವರ್ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸರಿ ಬಿಡು, ಯಾವುದೋ ಇರಲಿ, ಒಟ್ನಲ್ಲಿ ಕೇಕ್ ಕಟ್ ಮಾಡಬೇಕಲ್ವ, ನಾನೇ ಸರ್ಪ್ರೈಸ್ ಮಾಡಿಸ್ಬೇಕು ಅಂತ ಹೇಳಿ ತರಿಸ್ದೆ. ಫೈನಲಿ ಅದು ಗಾಳಿಗೆ ಹತ್ತಲಿಲ್ಲ ಅಂತ ಹೇಳಿ ಎಲ್ಲ ಟ್ರೈ ಮಾಡಿ ಆದಮೇಲೆ ಅಕ್ಕ ಅಂಟಿಸಿದ್ರು. ಫೈನಲಿ ಅದು ಸ್ಪಾರ್ಕ್ ಕೂಡ ಆಯಿತು. ಒಂದಲ್ಲಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಜಶ್ವಿಗಂತೂ ಫುಲ್ ಆಶ್ಚರ್ಯ, ಏನು ಮಾಡ್ತಾ ಇದ್ದಾರೆ ಇದು ಏನು ಎಂತು. ಯಾಕೆಂದರೆ ಅವಳಿಗೆ ಹೇಳೇ ಇಲ್ಲ. ನನ್ನ ತಮ್ಮಂಗೆ ಹೇಳಿದೆ ಆಲ್ರೆಡಿ, ಜಶ್ವಿಗೂ ತೋರಿಸ್ಬೇಡ ಅಂತಲೇ ಹೇಳಿದೆ. ಹಾಗಾಗಿ ಅವ್ನು ಫುಲ್ಲು ಸರ್ಪ್ರೈಸ್ ಆಗಿ ತಂದು ಕಾರ್ ಡಿಕ್ಕಿಲಿಟ್ಟ. ಇನ್ನು ಫೈನಲಿ ಅವಳನ್ನು ಇಟ್ಕೊಂಡು ಗಹನನ ಜೊತೆ ಎಲ್ಲರೂ ಕೇಕ್ ಕಟ್ ಮಾಡಿದ್ವಿ. ಏನೋ ಒಂಥರ ಖುಷಿ. ನನಗೆ ತುಂಬ ದಿನದಿಂದ ಆಸೆ ಇತ್ತು ಈ ರೀತಿ ಸಾಗರಗಟ್ಟೆಲಿ ನಾನು ಮಿಸ್ ಬ್ರಿಡ್ಜ್ ಮೇಲೆ ಕೇಕ್ ಕಟ್ ಮಾಡಬೇಕು ಅಂತ. ಅದು ಕೂಡ ಅವ್ರಿಗೆ ಸುಳ್ಳು ಹೇಳ್ದೆ ಸುದ್ದಿಗೆ ಫೋಟೋ ತೊಗೋಬೇಕು ನಿಲ್ಲಿಸಿ ಅಂತ. ಅವರು ಸದ್ಯ ನಿಲ್ಲಿಸಿದ್ರು. ನಿಲ್ಸಲ್ಲ ಅಂತ ಹೇಳ್ತಾಯಿದ್ರು, ನಾನು ಪರವಾಗಿಲ್ಲ ನಿಲ್ಲಿಸಿ ಅಂತ ಹೇಳಿ ಇದು ಮಾಡ್ತಾಯಿದ್ದೆ. ಅಲ್ಲೇ ರೇಗಿಸ್ಕೊಂಡು ಎಲ್ಲ ಮಾಡ್ತಾಯಿದ್ವಿ. ಕೇಕ್ ಮಾತ್ರ ತುಂಬ ಚೆನ್ನಾಗಿತ್ತು, ನಮಗಂತೂ ತುಂಬ ಖುಷಿ ಆಯಿತು. ಏಕೆಂದರೆ ಎಕ್ಸ್ಪೆಕ್ಟೇಷನ್ನ ನಾವೇ ಎಕ್ಸ್ಪೆಕ್ಟ್ ಮಾಡೋದಲ್ವ, ಹಾಗಾಗಿ ಸರ್ಪ್ರೈಸ್ ನನ್ನ ಕಡೆಯಿಂದನೇ ಆಯಿತು.
ಗೈಸ್, ಫೈನಲಿ ನನ್ನ ಒಂದು ಸರ್ಪ್ರೈಸ್ ಫುಲ್ಫಿಲ್ ಆಯಿತು, ಅಂದರೆ ನನ್ನ ಡ್ರೀಮು ಕೂಡ ಫುಲ್ಫಿಲ್ ಆಯಿತು. ಸೊ ಈ ಥರ ಸಾಗರಗಟ್ಟೆ ನದಿ ಮುಂದೆ ನಿಂತ್ಕೊಂಡು ಕೇಕ್ ಕಟ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. <coughs> ಸಾರಿ, ಫೈನಲಿ ಅದು ಫುಲ್ಫಿಲ್ ಆಯಿತು. ನಮ್ಮ ಸುದಿಗೆ ಸ್ವಲ್ಪ ಸರ್ಪ್ರೈಸ್ ಆಯಿತು. ಅವ್ರಿಗೆ ಹಾ ಅನ್ನೋ ರೀತಿ ಏನು ಎಕ್ಸ್ಪೆಕ್ಟೇಷನ್ನು ಇರಲ್ಲ ಜಾಸ್ತಿ. ಅವ್ರ ಲೈಫಲ್ಲಿ ಅವ್ರ ಎಕ್ಸ್ಪೆಕ್ಟೇಷನ್ನ ಜಾಸ್ತಿ ಇಟ್ಕೊಳ್ಳೋದು ಇಲ್ಲ. ಒಟ್ಟಲ್ಲಿ ಏನೋ ನಮ್ಮ ಸಮಾಧಾನಕ್ಕೋಸ್ಕರ ಅವರು ಕೂಡ ಇದು ಮಾಡ್ತಾರೆ. ಫೈನಲಿ ಕೇಕ್ ಎಲ್ಲ ಕಟ್ ಮಾಡಾಯ್ತು, ಎಲ್ಲಾರ್ದು ಆಯಿತು. ಈಗ ಹೊರಟ್ವಿ ಮೈಸೂರಿಗೆ.
ಆಯ್ತಾ ಸಾಕ?
ಜಶ್ವಿ,
ಕುಡಿತೀನಿ ನೀರ.
ಜಶ್ವಿ ಕೇಕ್ ಇಷ್ಟ ಐತೇನೆ? ಫುಲ್ ಕೋಪ ನೋಡಿಲಿ ಗಹನನ. ಆಯ್ ಮಾಡು ಗಹನ. ನೋಡಿಲಿ ಗಹನ ಎಷ್ಟು ಚೆನ್ನಾಗಿ ಆಯ್ ಮಾಡ್ತಾಳೆ. ಅವರು ನೀರ್ ಕುಡಿತಾವ್ರಿ ಅಲ್ವೇನೆ? ಕಣ್ಣು ಕಣ್ಣು ಕಣ್ಣು.
ಇನ್ನು ನೆಕ್ಸ್ಟು ನಾವು ಮೈಸೂರಿಗೆ ಬಂದ್ವಿ. ಇಲ್ಲಿ ಅಲನ್ಸೋಲಿಗೆ ಬಂದ್ವಿ, ಅರಸು ರೋಡ್ಗೆ. ಯಾವ್ದಾದ್ರು ಕ್ಲಾತ್ಸ್ ಚೆನ್ನಾಗಿದೆ ತಗೊಳ್ಳೋಣ, ಶಾಪಿಂಗ್ ಮಾಡೋಣ ಅಂತೇಳಿ. ನಮಗೇನೋ ಕಲೆಕ್ಷನ್ಸ್ ಅಷ್ಟು ಇಷ್ಟ ಆಗಿಲ್ಲ ಅಂತ ಬಂದುಬಿಟ್ವಿ.
ಗೈಸ್, ಇವಾಗ ನಾವು ಬಂದಿರೋದು ಮೈಸೂರು ಸಂತೆಗೆ. ಅರಸು ರೋಡಿಂದ ಡೈರೆಕ್ಟ್ ಇಲ್ಲಿಗೆ ಬಂದ್ವಿ. ಸೊ ಇಲ್ಲಿಗೆ ಬರ್ತಾ ಇರೋದು ನಾನು ಫಸ್ಟ್ ಟೈಮ್. ಸೊ ಬನ್ನಿ ಹೇಗಿರುತ್ತೆ ಅಂತ ಎಕ್ಸ್ಪ್ಲೋರ್ ಮಾಡೋಣ ಮೈಸೂರು ಸಂತೆನ.
ನಮ್ಮ ಪ್ಲ್ಯಾನೇ ಬೇರೆ ಇತ್ತು, ಬಟ್ ಆಗಿದೆ ಬೇರೆ ಆಯಿತು. ಯಾವ ವರ್ಷವೂ ಆ್ಯನಿವರ್ಸರಿಲಿ ನಮಗೆ ಪ್ಲ್ಯಾನ್ ಉಲ್ಟಾ ಹೊಡೆದಿದ್ದಿಲ್ಲ, ಈ ವರ್ಷ ಮಾತ್ರ. ಸರಿ ಬಿಡಿ, ಇದಕ್ಕೂ ಯಾವಾಗಲೂ ಹೋಗಿಲ್ಲ ಅಂತ ಹೇಳಿ ನಾವು ಬಂದಿದ್ದು ಮೈಸೂರು ಸಂತೆಗೆ. ಅಲ್ಲಿ ಬಂದು ಆ ಟಿಕೆಟ್ಸ್ ಎಲ್ಲ ತೊಗೊಂಡ್ವಿ. ಇನ್ನು ಸುದಿಗೆ ಅಂತ ವೆಯ್ಟ್ ಮಾಡ್ತಾ ಇರೋ ಗ್ಯಾಪಲ್ಲಿ ನಮ್ಮ ಜಶ್ವಿ ಮತ್ತು ಗಹನ ಇಬ್ಬರು ವಾಕಿಂಗ್ ಮಾಡ್ತಾ ಇದ್ದಾರೆ. ಇನ್ನು ಫೈನಲಿ ಒಳಗಡೆ ಎಂಟರ್ ಆದ ತಕ್ಷಣ ಫುಲ್ಲು ಕಾರು ಮತ್ತು ಬೈಕ್ ಎಕ್ಸಿಬಿಷನ್ ಇಟ್ಟಿದ್ರು. ಇನ್ನು ನಮ್ಮ ಜಶ್ವಿ ಹ್ಯಾಂಡ್ ಬ್ಯಾಗು ನಾನು ಇಟ್ಕೊಂಡಿದ್ದೀನಿ ಅಂತ ಹೇಳಿ ಅವಳು ತೊಗೊಂಡ್ಲು ಹ್ಯಾಂಡ್ ಬ್ಯಾಗ್ನ, ನನಗೆ ಬೇಕೇ ಬೇಕು ಅಂತ ಹೇಳಿ ತೊಗೊಂಡ್ಲು. ಸರಿ ಅಂದ್ಕೊಂಡು ಅದನ್ನೇ ಒಂಥರ ಸ್ಟೈಲಲ್ಲಿ ಇಟ್ಕೊಂಡು ಬಂದ್ಲು. ಆ್ಯಂಡ್ ನಮ್ಮ ಎಕ್ಸ್ಪೆಕ್ಟೇಷನ್ ಇಲ್ಲಿ ಮೈಸೂರು ಸಂತೆಯಲ್ಲಿ ತುಂಬ ಇತ್ತು, ಬಟ್ ಅದು ಎಕ್ಸ್ಪೆಕ್ಟೇಷನ್ನು ರೀಚ್ ಆಗಿಲ್ಲ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಗೋಲ್ಡನ್ ಡೈಮಂಡ್ಸ್, ಅದೇ MS gold diamonds ಅದೆಲ್ಲ ಇತ್ತು. ಸುದಿ ನೋಡ್ತೀಯ ಏನಾದರೂ ಅಂದರೆ, ಅಯ್ಯೋ ಬೇಡಪ್ಪ ಇವಾಗಂತೂ ಏನೂ ಬೇಡ ಅಂತಂದೆ. ಇನ್ನು ಸ್ಟಾರ್ಟು ಒಂದೊಂದೇ ಒಂದೊಂದೇ ಕೌಂಟರು ಏನೇನಿರುತ್ತೆ ಅಂತ ಬನ್ನಿ ನೋಡೋಣ. ಹಾಗೆ ಇದ್ದಿದ್ದು ಆ್ಯಕ್ಚುಲಿ 2 ಡೇಸು 3 ಡೇಸು ಅನಿಸುತ್ತೆ. ನಮ್ಮ ಆ್ಯನಿವರ್ಸರಿ ದಿನಾನೇ ಇದು ಕ್ಲೋಸು. ಇದು ಬಂದು ನಮ್ಮ ಆ್ಯನಿವರ್ಸರಿ Feb 8 ಅಂದರೆ ಸಂಡೇ ಇದ್ದಿದ್ದ ರೀಸನ್ನಿಂದ ನಾವು ಎಲ್ಲರೂ ಒಟ್ಟಿಗೆ ಹೋಗಿದ್ದು. ಇದರಲ್ಲಿ ನನಗೆ ಬೆಸ್ಟು ಪಾರ್ಟ್ ಅಂತ ಹೇಳಿದ್ರೆ ಈ ಪ್ಯಾರಟ್ಸು ನನಗಂತೂ ತುಂಬ ಇಷ್ಟ ಆಯಿತು. ಪ್ಯಾರೆಟ್ನ ತಲೆ ಮೇಲೆ ಕೂರಿಸ್ಕೊಂಡು ಫೋಟೋ ತೆಗೆದಂತೆ ಪರ್ ಪರ್ಸನ್ 20 ರುಪೀಸ್ ಅಂತೆ. ಇಷ್ಟ ಆಯಿತು. ಜಸ್ವಿ ಕೂರ್ಸ್ಕೋಬೇಕಾದ್ರೆ ಚೆನ್ನಾಗೇ ಇದ್ಲು, ನೀವು ನೋಡ್ತಾ ಇದ್ದೀರಲ್ವ ಎಷ್ಟು ಆರಾಮಾಗಿ ಅವಳೆ. ಆಮೇಲೆ ಫುಲ್ಲು ಹತ್ಬಿಟ್ಲು, ನನಗೆ ಬೇಡ ನನಗೆ ಬೇಡ ಅಂತ ಹತ್ಬಿಟ್ಲು. ಸರಿ ಬಿಡಮ್ಮ ಆಯ್ತು. ಆಮೇಲೆ ನನಗೂ ಇಟ್ಕೊಳ್ಳೋಕ್ಕೂ ಭಯ, ಫಸ್ಟ್ ಟೈಮ್ ಅಲ್ವಾ ಅಂತ ಅವಳು ಸುಮ್ಮನಿದ್ದವಳು. ಆಮೇಲೆ ಹತ್ಬಿಟ್ಲ ನಾನು ಬಿಟ್ಟು ನಾನು ಕೈಯಲ್ಲಿ ಇಸ್ಕೊಂಡೆ.
ಆಯ್ತು ಆಯ್ತು.
ಆವಾಗಲೂ ಅಷ್ಟೇ ಫುಲ್ ಅಳ್ತಾ ಇದ್ಲು. ಆ್ಯಂಡ್ ತುಂಬ ಅಂದರೆ ತುಂಬ ಖುಷಿ ಆಯಿತು. ಇದು ಈ ರೀತಿ ಪ್ಯಾರೆಟ್ನ ಫಸ್ಟ್ ಟೈಮ್ ನಾನು ಇಟ್ಕೊಂಡಿದ್ದು. ಆ್ಯಂಡ್ ಫೋಟೋಸ್ ಎಲ್ಲ ಚೆನ್ನಾಗಿ ತಗೊಂಡ್ವಿ, ಇಷ್ಟ ಆಯಿತು.
ಅವಳಾಯ್ತು ಪಪ್ಪಂದು ಪೋಸ್ಟ್.
ನಾನು ಹಂಗೆ ಜಸ್ವಿಗೆ ನೋಡು ನೋಡು ಅಂತ ಹೇಳಿದ್ರೆ ಅವಳು ಫುಲ್ ಅಳ್ತಾ ಇದ್ಲು. ಇನ್ನು ಆ ಕಡೆ ಗಾನಂಗೂ ಕೂಡ ಇಡಿಸ್ತಾ ಇದ್ರು. ಇನ್ನು ಇದೆಲ್ಲ ಮುಗ್ದಾದ್ಮೇಲೆ ನೆಕ್ಸ್ಟ್ ಶಾಪಿಂಗಿಗೆ ಬಂದ್ವಿ. ಇಲ್ಲಿ ಇನ್ನೇನು ಶಾಪಿಂಗು, ಕ್ಲಿಬ್ಬು ಅದು ಇದು ಅಂತಲೇ ನೋಡ್ಕೊಂಡಿದ್ವಿ. ಫಸ್ಟ್ ಅಂದರೆ ನಮಗೂ ಏನಾರ ತೊಗೊಬೇಕು ಅನಿಸ್ತಿತ್ತು, ಬಟ್ ಇವಾಗ ಏನೂ ಅನಿಸಲ್ಲ. ಬಟ್ ಮಕ್ಕಳು ತೊಗೊತಾರೆ. ಆ್ಯಂಡ್ ಪ್ರೈಸ್ ಕೂಡ ತುಂಬ ಹೈಕ್ ಅಂತಲೇ ಹೇಳ್ಬೋದು, ತುಂಬ ಜಾಸ್ತಿ ಇತ್ತು. ನಾನು ಹಾಗೂ ಜಸ್ವಿಗೆ ಬೇಡ ಮಗಳೇ ಅಂತ ಹೇಳಿದ್ರೆ ಅವ್ರು ಅವ್ರ ಅಪ್ಪನ ಜೊತೆ ಹಠ ಮಾಡಿ ಕೊನೆಗೂ ಒಂದನ್ನು ತೆಗೆಸ್ಕೊಂಡ್ಲು. ನಾನು ಕೂಡ ಇನ್ನೇನು ಮಾಡೋಕ್ಕಾಗತ್ತೆ ಅಂದ್ಬಿಟ್ಟು ಅವಳಿಗೆ ಕಂಡೀಷನ್ ಹಾಕ್ದೆ, ಮಗಳೇ ಇದೊಂದೇ ತೆಗೆಸ್ಕೊಬೇಕು ನೀನು, ಇನ್ನು ತೆಗೆಸ್ಕೊಬಾರ್ದು ಅಂತ ಹೇಳಿ ಇಬ್ಬರು ಕೂಡ ಸೇಮ್ ಸೇಮ್ ತೊಗೊಂಡ್ರು ಅದನ್ನು. ಇನ್ನು ಅದಾದಮೇಲೆ ಪಾಪ ನನ್ನ ಮಗು ಏನೂ ಕೇಳಿಲ್ಲ, ಅದೊಂದಕ್ಕೆ ಫುಲ್ಲು ಸ್ಟಾಪ್ ಆಗಿಬಿಟ್ಲು ಗೈಸ್. ಇನ್ನೊಂದು ನಮ್ಮ ಆ್ಯನಿವರ್ಸರಿ ಪ್ಲ್ಯಾನ್ ಬಂದಿದ್ದು ಊಟಿ ಮತ್ತು ವಯನಾಡು. ಆದರೆ ಪ್ಲ್ಯಾನು ಫ್ಲಾಪ್ ಆಗಿ ನಾವು ಬಂದಿದ್ದು ಮೈಸೂರಿಗೆ. ಸೊ ನೆಕ್ಸ್ಟ್ ಟೈಮ್ ಹೋಗೋಣ, ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಆಗಿದ್ದು. ಜಸ್ವಿ ಅಂತೂ ಫುಲ್ ಹ್ಯಾಪಿ ಆಗಿದ್ಲು. ಊಟಿ ಬೇಕೋ ವಯನಾಡು ಬೇಕೋ ಅಂತ ಹೇಳಿದ್ರೆ ವಯನಾಡು ಹೋಗೋಣ ವಯನಾಡು ಹೋಗೋಣ ಅಂತ ಹೇಳ್ತಾ ಇದ್ಲು. ಆ್ಯಂಡ್ ನಾವೆಲ್ಲ ಊಟಿಗೆ ಹೋಗಿದ್ವಿ, ನಾನು ಸುದಿ ಎಲ್ಲ ಫಸ್ಟ್ ಆ್ಯನಿವರ್ಸರಿಗೆ. ಅದೆಲ್ಲ ಹೇಳ್ಬೇಕಾದ್ರೆ ಅವಳು ಸರಿ ಅಮ್ಮ ಆಯಿತು ಊಟಿಗೆ ಹೋಗೋಣ ಅಂತ ಎಲ್ಲ ಫುಲ್ಲು ಪ್ರಿಪೇರ್ ಆಗಿದ್ವಿ. ಲಾಸ್ಟ್ ಮೂಮೆಂಟಲ್ಲಿ ಕೈ ಕೊಡ್ತು ಅದು. ಅದೊಂದು ಮೆಮೊರಿ ಇರುತ್ತೆ ಅಲ್ವಾ, ಎಲ್ಲಿಗಾದ್ರೂ ಹೋದರೆ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ ಅಷ್ಟೇ.
ನಮ್ಮ ಪಪ್ಪ ಕೊಡ್ಸಿದ್ದು ಅನ್ಬಿಡು, ವಿಡಿಯೋದೆಲ್ಲ ಬಂದ್ಬಿಡು.
ತೋರಿಸಿ ತೋರಿಸಿ ಬ್ಯಾಗ್ ತೋರಿಸಿ, ನಿಮ್ದು ಬ್ಯಾಗ್ ತೋರಿಸಿ ಫ್ರೆಂಡ್ಸ್ಗೆ.
ಹಾಂ, ಹೇಳ್ಬಿಡು, ಜೋರಾಗಿ ಹೇಳ್ಬಿಡು.
ನಮ್ಮಪ್ಪ ಕಟ್ಟಿದ್ದು, ನಮ್ಮಪ್ಪ ಕಟ್ಟಿದ್ದು.
ಏನವ ಈಗ ಆಯ್ತು, ಬ್ಯಾಗ್ ತೋರಿಸಿ ಹೆಂಗೈತೆ ಇದು?
ನಮ್ಮ ಅಪ್ಪ ಕೊಡ್ಸಿದ್ದು ತೋರಿಸ್ಬಿಡಿ, ವಿಡಿಯೋ ತೋರಿಸ್ಬಿಡಿ.
ಬ್ರೇಸ್ಲೆಟ್ ಎಲ್ಲ ಐತಲ್ಲ, ಈ ಕಡೆ ಶೋ ಮಾಡಿ.
ನಮ್ಮ ಪಪ್ಪ ಕೊಡ್ಸಿದ್ದು ಅಂದ್ಬಿಡಿ.
ಏನೇನೈತೆ? ಉಂಗುರ ಎಲ್ಲ ಐತಲ್ಲ ಮಗಳು ಜಸ್ವಿ, ಉಂಗುರ ಐತೆ ಇಲ್ಲಿ ಇಲ್ಲಿ ನೋಡಿ ಗೈಸ್, ಜಸ್ವಿದು ಬ್ಯಾಗ್ ನೋಡಿ ನೋಡುವ.
ನಾವರಿ.
ಇನ್ನು ನಾವು ಕ್ಲಾತ್ಸ್ ನೋಡೋಷ್ಟ್ರಲ್ಲಿ ನಮ್ಮ ಜಸ್ವಿ ಮೇಕಪ್ ಐಟಮ್ ಅಂಗಡಿ ಹತ್ರನೇ ಬಂದ್ಬಿಟ್ಟು ನಿಂತಿದ್ದಾಳೆ. ನಂಗೆ ಅದು ಬೇಕು ಇದು ಬೇಕು ಅಂತ. ಬೇಡ ಮಗಳೇ ಅಂತ ಹೇಳಿ ಮುಂದಕ್ಕೆ ಹೋದರೆ, ಇನ್ನು ಇವರಿಬ್ಬರು ದೊಡ್ಡ ಶಾಪಿಂಗ್ ಮಾಡೋಂಗೆ ಬ್ಯಾಗು ಅದು ಇದು ಇಟ್ಕೊಂಡು ಹೋಗ್ತಾಯಿದ್ರು. ಆ್ಯಂಡ್ ಜಶ್ವಿ ಅಂತೂ ಫುಲ್ಲು ಬೇಜಾರಾಗ್ಬಿಟ್ಟಿದ್ಲು, ನಾನು ಬ್ಯಾಗ್ ಕೊಡ್ಸಲ್ಲ ಅಂತ ಹೇಳಿದ್ನಲ್ಲ ಅಂತ ಹೇಳಿ. ಸರಿ ಅಂದ್ಬಿಟ್ಟು ನಾನು ಮತ್ತು ಉಷಕ್ಕ ಇಬ್ಬರು ಟಾಪ್ಸ್ ತೊಗೊಂಡ್ವಿ. ಅದಕ್ಕೆ ಏನಾದ್ರು ತೊಗೊಬೇಕಲ್ಲ ಅಂತ ಪ್ಯಾಂಟ್ ತೊಗೊಂಡ್ವಿ. ಏನಕ್ಕೆ ಅಂದರೆ ಒಂದು ಮೆಮೊರಿ ಇರುತ್ತೆ, ಇಲ್ಲಿಗೆ ಬಂದು ಇಂಥದ್ದು ತೊಗೊಂಡ್ವಿ ಅಂತ ಹೇಳಿದ್ರೆ. ಬಟ್ ಓವರಾಲು ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಥಿಂಗ್ಸು ಅಷ್ಟೇ, ನಾವು ನೋಡಿರೋದಕ್ಕಿಂತ ಹೆಚ್ಚಾಗಿ ಐಟಮ್ಸ್ ಇತ್ತು. ಆ್ಯಂಡ್ ಈ ಥರ ಸ್ಮಾಲ್ ಪ್ಲ್ಯಾಂಟ್ಸ್ ಕೂಡ, ಇಂಡೋರ್ ಪ್ಲ್ಯಾಂಟ್ಸ್ ಕೂಡ ಇತ್ತು. ನನಗೆ ಅದ್ರಲ್ಲಿ ತುಂಬ ಇಷ್ಟ ಆಗಿದ್ದಂದರೆ ಈ ಹಾರ್ಟ್ ಶೇಪ್ದು ಪ್ಲ್ಯಾಂಟು ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಇಷ್ಟ ಆಯಿತು. ಇನ್ನು ಇದೆಲ್ಲ ಆದಮೇಲೆ ಹ್ಯಾಂಡ್ಮೇಡ್ ಕ್ರಾಫ್ಟ್ ಅಂದರೆ ಬ್ಯಾಗ್ಸು, ಆಮೇಲೆ ರೆಡಿ ಬ್ಲೌಸಸ್, ಕಲಂಕಾರಿ ಅದೆಲ್ಲ ಇತ್ತು. ಯೂಶ್ವಲಿ ಇದನ್ನೆಲ್ಲ ಹೊರಗಡೆ ನೋಡಿರ್ತೀವಿ ಅಂದ್ಬಿಟ್ಟು ನಾವು ಜಾಸ್ತಿ ಶಾಪಿಂಗ್ ಏನೂ ಮಾಡಿರಲಿಲ್ಲ. ಗೈಸ್, ಇಲ್ಲಿ ಇದೆಯೇ ಅಲ್ವಾ ಕಾಯಿ ಕಂಠ ಇರುತ್ತಲ್ಲ ಚಿಪ್ಪು, ಅದರಿಂದ ಬೌಲು ನಾನು ಕೂಡ ನಮ್ಮ ಅಪ್ಪನ ಹತ್ರ ಮಾಡಿಸ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಇನ್ನು ಅಲ್ಲಿಗೆ ಬಂದರೆ ಇದು ಪೇಂಟಿಂಗ್ಸು. ಆ್ಯಕ್ಚುಲಿ ಈ ಪೇಂಟಿಂಗ್ ಬಂದು ನನ್ನ ಫ್ರೆಂಡ್ ಪ್ರಿಯಾಂಕಾ ಅಂತ ಇದ್ದಾಳೆ, ಚೈಲ್ಡ್ಹುಡ್ ಫ್ರೆಂಡ್, ಅವಳೇ ಮಾಡಿರುವಂತಹ ಪೇಂಟಿಂಗ್ಸು. ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ಅಲ್ವಾ, ನನಗಂತೂ ತುಂಬ ಇಷ್ಟ ಆಯಿತು ನೋಡಿ. ಸೊ ಅದೆಲ್ಲ ನೋಡಿಕೊಂಡು ಎಷ್ಟು ಬೇಕಷ್ಟು ತೊಗೊಂಡು ನಾವು ನೆಕ್ಸ್ಟ್ ಬಂದಿದ್ದೆ ಫುಡ್ ಕೌಂಟರ್ಗೆ. ಫುಡ್ ಕೌಂಟರಾಗಿ ಬಂದರೆ ನಾವು ಫಸ್ಟ್ ಫುಡ್ ತಿನ್ನೋಕೆ ಬರ್ತೀವಾ?
ಮೈಕ್ ಇಸ್ಕೊಂಡು ಅನೌನ್ಸ್ ಮಾಡೋದಾ?
ಇಲ್ಲ, ಫಸ್ಟ್ ಬರೋದೇ ನಾವು ಮಕ್ಳಿಗೆ ಆಟಾಡ್ಸೋಕ್ಕೆ ಅಂತ ಹೇಳಿ. ಸರಿ ಅಂದ್ಬಿಟ್ಟು ನಮ್ಮ ಪಾಪುಗಳು ಅದು ಆಟಾಡಬೇಕು ಇದು ಆಟಾಡಬೇಕು ಅಂತ ಹೇಳಿದ್ರು. ಅವ್ರಿಗೆ ನಾವು ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ನಾವು ಫಸ್ಟ್ ಬಂದಿದ್ದು ಈಟ್ ರಾಜಾಗೆ. ಇಷ್ಟು ದಿನ ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲಿ ನೋಡ್ತಿದ್ದು ಈಟೆ ರಾಜನ ಫಸ್ಟ್ ಟೈಮ್ ಲೈವಲ್ಲಿ ನೋಡಿ ಆ್ಯಂಡ್ ಫಸ್ಟ್ ಟೇಸ್ಟ್ ಮಾಡಿರೋದು ಕೂಡ ತುಂಬ ಖುಷಿ ಆಯಿತು. ಆ್ಯಂಡ್ ತುಂಬ ಚೆನ್ನಾಗೂ ಇತ್ತು. ಜಶ್ವಿಗೆ ಅದೆಲ್ಲ ಇಷ್ಟ ಆಗಲ್ಲ ಅಂತ ಹೇಳಿ ನಾವು ಕೂಡ ತೊಗೊಂಡ್ವಿ. 3 ರಿಫಿಲ್ಸ್ ಇತ್ತು ಆ್ಯಂಡ್ ಚೆನ್ನಾಗೇ ಇತ್ತು. ಅದೆಲ್ಲ ಆದಮೇಲೆ ಮಕ್ಕಳಿಗೆ ಅವ್ರಿಗೆ ಸಮಾಧಾನ ಮಾಡಬೇಕಲ್ಲ ಅಂತೇಳಿ ಅವ್ರಿಗೊಂದೇ ಒಂದು ಗೇಮ್ ಆಡ್ಸಿದ್ವಿ. ಪಾಪ ಎಲ್ಲನೂ ಕಂಡೀಷನ್ ಹಾಕಿ ಆಡಿಸಿದ್ವಿ. ನೆಕ್ಸ್ಟು ಹೊಸ ಹೊಸದು ಏನಿರುತ್ತೆ ಅಂತ ಟೇಸ್ಟ್ ನೋಡೋದ ಅಂತ ಅಂದ್ಕೊಂಡ್ವಿ. ಅಲ್ಲಿ ನಮಗೆ ಗೋಗಿ ಡೋಗಿ ಸಿಕ್ತು, ಕೊರಿಯನ್ದು ಕಾರ್ನ್ ಡಾಗ್. ಸೊ ಚೆನ್ನಾಗಿತ್ತು ಟೇಸ್ಟ್. ಅದಕ್ಕೂ ಮುಂಚೆ ಇಲ್ಲಿ ಎಲ್ಲರೂ ಕೂಡ ಐಸ್ ಕ್ರೀಮ್ ತೊಗೊಂಡು ಐಸ್ ಕ್ರೀಮ್ ತಿಂದಾದಮೇಲೆ ಇದನ್ನು ಟೇಸ್ಟ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು corn dog. First time taste ನೋಡೋದಲ್ವ, ಏನೂ ಅಷ್ಟೇನು ಅನಿಸಲ್ಲ. ಸೊ ಇದೆಲ್ಲ ಮುಗಿಸ್ಕೊಂಡು ಇದೆಲ್ಲ ಫುಲ್ ಫುಡ್ ಕೌಂಟರು. ನಾವಿಲ್ಲೆಲ್ಲ ಹೋಗಲಿಲ್ಲ, ಇನ್ನು ಹೋಟೆಲ್ಗೆ ಹೋಗೋಣ, ಒಟ್ಟಿಗೆ ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಇದೆಲ್ಲ ಓವರಾಲು ನಮ್ಮ ಆ್ಯನಿವರ್ಸರಿ ತುಂಬ ಚೆನ್ನಾಗೇ ಎಂಡ್ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಅದೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಎಲ್ಲರೂ ಒಟ್ಟಿಗೆ ಆ ಹೋಟೆಲ್ಗೆ ಹೋಗಿ ಇನ್ನು ಊಟ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೊರಟ್ವಿ.
ಟೈಮ್ ಬಂದು 8:30 ಆಗಿದೆ ಇವಾಗ. ಸೊ ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟಿದ್ದೀವಿ. ಇನ್ನೇನು ಅಷ್ಟು ಶಾಪಿಂಗ್ ಇಲ್ಲ.
ಇಲ್ಲ. ಸೊ ಈಗ ಡೈರೆಕ್ಟ್ ಮನೆನ ಅಥವಾ ಅಂದಿವೆ ಎಲ್ಲಾರ ಸ್ಟಾಪ್ ಮಾಡ್ತೀವ ನೋಡೋಣ. ಸೊ ಇಷ್ಟ ಆಗಿದ್ದು ನಮ್ಮ ಆ್ಯನಿವರ್ಸರಿ ಆ್ಯಂಡ್ ಆ್ಯನಿವರ್ಸರಿ ಗಿಫ್ಟ್ ಏನು ಅಂತ ನಿಮಗೆ ನಾನು ನಾಳೆ ತಗೊಂಡ್ಮೇಲೆ ಹೇಳ್ತೀನಿ. ಇವಾಗ ಬಟ್ಟೆ ಶಾಪಿಂಗಿಗೆ ಬಂದಿದ್ದೀವಿ ಝೂಡಿಯೋಗೆ. ಸೊ ಕಿಡ್ಸ್ಗೆ ಮಾತ್ರ ನೋಡೋಣ, ನನಗೇನಾರು ಇಷ್ಟ ಆದರೆ ಆ್ಯನಿವರ್ಸರಿ ಸ್ಪೆಷಲ್ ಅಂತ ತೆಗಿಸ್ಕೊತೀನಿ. ಹಾಂ ಸರಿ ಮಗಳು. ಹಾಂ ಜಶ್ವಿನೇ ಹೇಳ್ತಾವಳ ಕೇಳಿ. ಹಾಂ ಹೇಳಿ ಮಗಳದೇನು.
ಇವತ್ತು ಇದು ಮಾತು ಹಾಕೊಂಡಿದ್ದೀನಿ.
ಹಾಂ.
ಸ್ಕೂಲಲ್ಲಿ ಫಂಕ್ಷನ್ ಇರ್ತದಲ್ಲ, ಅವಾಗ ಹಾಕತೀನಿ ಇದು.
ಅಲ್ಲಿ ತಗೊಂಡ್ಲಲ್ಲ ಅದೆಲ್ಲ ಹಾಕೊಂಡು. ಸೊ ಬನ್ನಿ ಇವಾಗ ನೋಡೋಣ ಕಲೆಕ್ಷನ್ಸ್ ಹೇಗಿದೆ ಅಂತ ಹೇಳಿ. ಫೈನಲಿ ಇದು ಬಂದು ನನ್ನ ಔಟ್ಫಿಟ್. ಇದು ಇಲ್ಲೇ ಲೋಕಲ್ ಸ್ಟೋರಲ್ಲಿ ತೊಗೊಂಡಿದ್ದು ಔಟ್ಫಿಟ್ಟು, ಆ್ಯನಿವರ್ಸರಿಗೆ ಅಂತಲೇ ತಗೊಂಡಿದ್ದು. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಕಾಟ ಅಂತೂ ತಡೆಯೋಕ್ಕಾಯ್ತಲ್ಲ ಗೈಸ್, ಎಷ್ಟು ಆಡ್ತವ್ರೆ ಅಂದರೆ ನೋಡಿ. ಏನೇ ತಗೊಂಡ್ರು ಇಬ್ರದ್ದು ಸೇಮ್ ಸೇಮ್, ಎಲ್ಲಿಗೆ ಹೋದ್ರು ಇಬ್ರು ಸೇಮ್ ಸೇಮ್. ಫುಲ್ಲು ಈ ಮಾಲೇ ಅವ್ರದ್ದು ಅಂತ ಆಟ ಆಡ್ತಾ ಇದ್ದಾರೆ. ಫೈನಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ವಿ. ಎಂಡ್ ಮಾಡೋಕ್ಕಾಗಲೇ ಇಲ್ಲ, ಫುಲ್ಲು ಟಯರ್ಡ್ ಆಗಿತ್ತು ಅಂತ ಹಾಗೆ ಬಂದು ಮಲ್ಕೊಬಿಟ್ವಿ. ಸೊ ಇಷ್ಟ ಆಗಿತ್ತು ನಮ್ಮ 8 ಇಯರ್ ಆ್ಯನಿವರ್ಸರಿ ವ್ಲಾಗ್ ಅಂತಲೇ ಹೇಳ್ಬೋದು. ಇದಿಷ್ಟು ಒಂದಷ್ಟು ಕ್ಲಿಪ್ಪಿಂಗ್ಸು. ಸೊ I hope ಎಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ಕೊಳ್ತಾ ಇದ್ದೀನಿ. See you in the next video. Until then, bye.